ಪ್ರಿನ್ಸಸ್ ರಸ್ತೆಯನ್ನ ಅಂತ. ಇಂತಹ ಈ ಸರ್ಕಾರ, ಈ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಾಗ್ಲಿಂದ ಈ ತರ ಧೋರಣೆಗಳು ನಡೀತಾನೆ ಇದೆ. ಯಾವುದೇ ರೀತಿಯಾದಂತಹ ನ್ಯಾಯ ನಡೀತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ನೋಡಿ.
ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ಹೆಸರಿಡಬೇಕು ಅಂತ ಏನು ಹೊರಟಿದ್ದಾರೆ. ಸದ್ಯಕ್ಕೆ ಇದೊಂದು ತಾರಕ್ಕೇರಿರುವಂತದ್ದು. ಬಿಜೆಪಿ ಇದನ್ನ ವಿರೋಧ ಪಡಿಸಿ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಒಂದಿಷ್ಟು ಪ್ರತಿಭಟನೆಕಾರರಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಏನ್ ಮೇಡಮ್, ಏನ್ ಉದ್ದೇಶ ಮೇಡಮ್?
ಸರ್, ಪ್ರಿನ್ಸಸ್ ರಸ್ತೆಯನ್ನ ಅದನ್ನ ಬದಲಾವಣೆ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ. ಯಾವ ತಲೆ ತಲಾಂತರದಿಂದ ಮತ ಚಲಾವಣೆ ಆಗ್ಲಿಂದನೂ ಪ್ರಿನ್ಸಸ್ ರಸ್ತೆ ಅಂತ ಮೊದಲಿಂದನೇ ಹೆಸರುವಾಸಿ. ಹಳೆಯ ರಾಜಕಾರಣ, ಅದೇ ಇತಿಹಾಸವನ್ನ ಹೊಂದಿರುವಂತಹ ರಸ್ತೆಯನ್ನ ಈಗ ಮರು ನಾಮಕರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನೋಡಿ, ನೀವೇ ನೋಡ್ಬೋದು, ನಾವು ಮೌನಾಚರಣೆ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಆದ್ರೆ ಇಲ್ಲಿ ನೋಡಿ ನೀವೇನೆ ಯಾವ ತರ ದೌರ್ಜನ್ಯ ನಡೀತಾ ಇದೆ ಅಂತ ಮಹಿಳೆಯರ ಮೇಲೆ. ನಾವು ಬರೀ ಇಲ್ಲಿ ಮೌನಾಚರಣೆ ಮಾಡ್ತಾ ಇದೀವಿ, ಅದನ್ನ ಬದಲಾವಣೆ ಮಾಡಬಾರ್ದು ಪ್ರಿನ್ಸಸ್ ರಸ್ತೆಯನ್ನ ಅಂತ. ಇಂತಹ ಈ ಸರ್ಕಾರ, ಈ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಾಗ್ಲಿಂದ ಈ ತರ ಧೋರಣೆಗಳು ನಡೀತಾನೆ ಇದೆ. ಯಾವುದೇ ರೀತಿಯಾದಂತಹ ನ್ಯಾಯ ನಡೀತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ನೋಡಿ.
ಎಸ್, ಇದಿಷ್ಟು ಏನು ಪ್ರತಿಭಟನೆ ಮಾಡಕ್ ಬಂದಿರುವಂತಹ ಬಿಜೆಪಿಯವರನ್ನ ಪೊಲೀಸರು ವಶಕ್ಕೆ ಪಡಿತಾ ಇರುವಂತಹ ದೃಶ್ಯಗಳಾಗಿರುವಂತದ್ದು. ಸದ್ಯಕ್ಕೆ ಏನು ಪ್ರಿನ್ಸಸ್ ರಸ್ತೆ ಅಂತ ಏನು ನಾಮಕರಣವನ್ನ ಮಾಡಿದ್ರು, ಆ ಒಂದು ರಸ್ತೆಗೆ ಮರುನಾಮಕರಣವನ್ನ ಮಾಡ್ಲಿಕ್ಕೆ ಕಾಂಗ್ರೆಸ್ ನಾಯಕರು ಹೊರಟಿರುವಂತದ್ದು. ಸದ್ಯಕ್ಕೆ ಈ ಒಂದು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ಹೆಸರನ್ನ ಯಾವುದೇ ಕಾರಣಕ್ಕೂ ಇಡ್ಲಿಕ್ಕೆ ಬಿಜೆಪಿ ನಾಯಕರು ಬಿಡೋದಿಲ್ಲ ಅನ್ನೋ ಒಂದು ಪಟ್ಟನ್ನ ಹಿಡಿದು ಸದ್ಯಕ್ಕೆ ಬಿಜೆಪಿ ನಾಯಕರು ಮತ್ತೆ ಕಾರ್ಯಕರ್ತರು, ಮುಖಂಡರುಗಳು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಸದ್ಯಕ್ಕೆ ಅವರನ್ನೆಲ್ಲರನ್ನು ಕೂಡ ವಶಕ್ಕೆ ಪಡೆಯುವಂತಹ ಕೆಲಸಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಬೆಳ್ಳಂ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಮೌನ ಪ್ರತಿಭಟನೆ ಮಾಡಿ ಕಪ್ಪು ಬಟ್ಟೆಯನ್ನು ಧರಿಸಿ ಪ್ರತಿಭಟನೆಗೆ ಕೂತಿದ್ದಂತಹ ಪ್ರತಿಭಟನಾಕಾರರನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಒಂದಿಷ್ಟು ಏನು ಸಿದ್ದರಾಮಯ್ಯನವರ ಹೆಸರನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರಸ್ತೆಗೆ ನಾಮಕರಣವನ್ನ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ನಮ್ಮ ಪಕ್ಷದವರು ಅಂತ ಕೂಡ ಪಟ್ಟಿಡಿದು ಇಲ್ಲಿ ಕೂತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನೇಶ್, ನಮ್ಮ TV Mysuru.